ವೀಕ್ಷಕರೇ ನಮಸ್ಕಾರ. Republic Kannada ದ ವಿಶೇಷ ಡಿಜಿಟಲ್ ಕಾಂಟೆಂಟ್ಗೆ ಸ್ವಾಗತ. ನಾನು smitha ranganath. HAL ಈ ಹೆಸರು ಕೇಳಿದ್ರೇನೆ ಕನ್ನಡ, karnataka, ಈ ಮಣ್ಣಿನ ಅಸ್ಮಿತೆ ಇದೆಲ್ಲವೂ ಕೂಡ HAL ಅನ್ನೋ ಹೆಸರ ಜೊತೆಯಲ್ಲೇ ಅಂಟ್ಕೊಂಡಿದೆ. ಯಾಕಂದ್ರೆ 85 ವರ್ಷಗಳಿಂದ, ಬರೋಬ್ಬರಿ 8ಕ್ಕೂ ಅಧಿಕ ದಶಕಗಳಿಂದ HAL karnataka ದ ಒಂದು ಅವಿಭಾಜ್ಯ ಅಂಗವಾಗಿತ್ಕೊಂಡು ಭಾರತೀಯ ರಕ್ಷಣಾ ಪಡೆಯ ಬಲವನ್ನ ವೃದ್ಧಿಸ್ತಾ ಬಂದಿದೆ. ಡಿಸೆಂಬರ್ 23, 1940ರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ ಇಲ್ಲಿವರೆಗೂ karnataka ದ ಮಣ್ಣಿನಿಂದಲೇ ಭಾರತದ ರಕ್ಷಣಾ ಪಡೆಗೆ ಬೇಕಾದಂತಹ, ಅದರಲ್ಲೂ ಬಹಳ ಪ್ರಮುಖವಾಗಿ ನಮ್ಮ ವಾಯುಪಡೆಗೆ ಬೇಕಾದಂತಹ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ, ಉಪಕರಣಗಳನ್ನ ಪೂರೈಕೆ ಮಾಡ್ತಾ ಇದೆ, ತಯಾರು ಮಾಡ್ತಾ ಇದೆ. ಅದರಲ್ಲೂ ಬೆಂಗಳೂರು ಹಾಗೆ ತುಮಕೂರಿನಲ್ಲಿರ್ತಕ್ಕಂಥ HALನ ಘಟಕಗಳು ಇಲ್ಲಿ ಕೇವಲ ಔದ್ಯೋಗಿಕವಾಗಿ ಸ್ಥಳೀಯರನ್ನ ಇನ್ವಾಲ್ವ್ ಮಾಡ್ಕೊಂಡಿರೋದು ಮಾತ್ರವಲ್ಲ, ಬದಲಾಗಿ ನಾನಾಗ್ಲೇ ಹೇಳ್ದ ಹಾಗೆ ನಮ್ಮ ವಾಯುಪಡೆಗೆ ಅಡ್ವಾನ್ಸ್ಡ್ ಕಾಂಬ್ಯಾಕ್ಟ್ ಮೀಡಿಯಂ ಏರ್ಕ್ರಾಫ್ಟ್ಗಳು, ಅದರ ಜೊತೆ ಜೊತೆಗೆ ಲೈಟ್ ಕಾಂಬ್ಯಾಕ್ಟ್ ಏರ್ಕ್ರಾಫ್ಟ್ಗಳು, ಹೀಗೆ ಅತ್ಯಾಧುನಿಕ ಏರ್ಕ್ರಾಫ್ಟ್ಗಳನ್ನ ತಯಾರು ಮಾಡಿ ನೀಡುವ ಮೂಲಕ ನಮ್ಮ ವಾಯುಪಡೆಯ ಶಕ್ತಿಯನ್ನ, ಸಾಮರ್ಥ್ಯವನ್ನ ಹೆಚ್ಚು ಮಾಡ್ತಲೇ ಬರ್ತಾ ಇದೆ. ಅದರಲ್ಲೂ ಸೇನಾ ಕಾರ್ಯಾಚರಣೆಗೆ, ರಕ್ಷಣಾ ಕಾರ್ಯಾಚರಣೆಗೆ ಬಳಸುವಂತಹ ಅನೇಕ ಹೆಲಿಕಾಪ್ಟರ್ಗಳು ತುಮಕೂರಿನ ನೂತನ ಘಟಕದಿಂದ ನಿರ್ಮಾಣ ಆಗ್ತಾ ಇದೆ. ಇಷ್ಟೆಲ್ಲ karnataka ಹಾಗೆ ಕನ್ನಡಿಗರ ಭಾವನೆ ಜೊತೆಯಲ್ಲಿ ಒಂದ್ ರೀತಿಯಲ್ಲಿ ಸಮ್ಮಿಳಿತವಾಗಿರುವ HAL ಅನ್ನ ಸೈಲೆಂಟ್ ಆಗಿ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿಸ್ಕೊಳ್ಳುವ ಹುನ್ನಾರ ಒಂದು ನಡೀತಾ ಇದೆ. ಕಳೆದ 2-3 ದಿನಗಳಿಂದ ಈ ಬಗೆಯ ಚರ್ಚೆ ಕೂಡ ನಡೀತಾ ಇದೆ. ಯಾವುದೇ ಕಾರಣಕ್ಕೂ karnataka ದಿಂದ HALನ ಘಟಕವನ್ನ ಆಂಧ್ರಕ್ಕೆ ಶಿಫ್ಟ್ ಮಾಡಕೂಡ್ದು ಅನ್ನೋದು ಪ್ರತಿಯೊಬ್ಬ ಕನ್ನಡಿಗರ ಅಭಿಪ್ರಾಯ ಆಗಿದೆ. ಇನ್ಫ್ಯಾಕ್ಟ್ ನಿನ್ನೆ ಈ ಬಗ್ಗೆ ನಮ್ಮ ಕೈಗಾರಿಕಾ ಸಚಿವರಾದ MB ಪಾಟೀಲ್ರು ಪ್ರತಿಕ್ರಿಯೆಯನ್ನ ನೀಡಿದ್ರು. ಹಾಗೆ ಗೋವಿಂದ ಕಾರಜೋಳ ಹಿರಿಯ ಬಿಜೆಪಿ ನಾಯಕರು ಕೂಡ ಪ್ರತಿಕ್ರಿಯೆ ನೀಡಿದ್ರು. HAL ಕೇವಲ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ವಸ್ತುಗಳನ್ನ ತಯಾರು ಮಾಡೋ ಒಂದು ಸಂಸ್ಥೆ ಮಾತ್ರ ಅಲ್ಲ, ಅದು ಕನ್ನಡಿಗರ ಅಸ್ಮಿತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಇದರ ಘಟಕವನ್ನ ಆಂಧ್ರಕ್ಕೆ ಶಿಫ್ಟ್ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಗೋವಿಂದ ಕಾರಜೋಳ ಅವರಂತೂ ಬೇಕಾದ್ರೆ 10,000 ಎಕರೆ ಭೂಮಿ ಚಿತ್ರದುರ್ಗದಲ್ಲಿ ನಾವೇ ಕೊಡ್ತೇವೆ, ಈ ಘಟಕಕ್ಕೆ ಅವಶ್ಯಕತೆ ಇರೋ ಭೂಮಿಯನ್ನ ನಾವೇ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಆಂಧ್ರಕ್ಕೆ ಶಿಫ್ಟ್ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಚರ್ಚೆ ಪ್ರಾರಂಭ ಆಗಿದ್ದು ಯಾಕೆ, ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ಈ HAL ಘಟಕವನ್ನ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿಸ್ಕೊಳ್ಳೋಕೆ ಅನ್ನೋದನ್ನ ಗಮನಿಸಿದ್ರೆ ವೀಕ್ಷಕರೇ ನಿಮಗೆ ಗೊತ್ತಿರಬಹುದು, ನೀತಿ ಆಯೋಗದ ಸಭೆ ನಡೀತಾ ಇದೆ ರಾಷ್ಟ್ರ ರಾಜಧಾನಿಯಲ್ಲಿ.
ಬಹುತೇಕ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಆ ಒಂದು ಸಭೆಯಲ್ಲಿ ಭಾಗಿಯಾಗುವ ನಿರೀಕ್ಷೆ ಇತ್ತು. ಆದರೆ ಸಿದ್ದರಾಮಯ್ಯನವರು ಆ ಸಭೆಯಿಂದ ದೂರ ಉಳಿದಿದ್ದಾರೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ chandrababu naidu ಅವರು ಈ ಸಭೆಯಲ್ಲಿ ಭಾಗಿಯಾಗಿದ್ದ ಸಂದರ್ಭದಲ್ಲೇನೆ, ನೀತಿ ಆಯೋಗದ ಸಭೆಯಲ್ಲಿ ಭಾಗಿಯಾಗಿದ್ದ ಸಂದರ್ಭದಲ್ಲೇನೆ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಬ್ಬರನ್ನ ಕೂಡ ಭೇಟಿ ಮಾಡಿ ಇಂಥದ್ದೊಂದು ಪ್ಲಾನ್ ಅನ್ನ ಅವ್ರ ಮುಂದಿಟ್ಟಿದ್ದಾರೆ. andhra pradesh HALನ ನೂತನ ಘಟಕಕ್ಕೆ ಬೇಕಾದ ಭೂಮಿಯನ್ನ, ಮೂಲ ಸೌಕರ್ಯವನ್ನ ಒದಗಿಸ್ಲಿಕ್ಕೆ ಸಿದ್ಧವಾಗಿದೆ. ಎಲ್ಲಾ ರೀತಿಯ ಸೌಲಭ್ಯಗಳು, ಸೌಕರ್ಯಗಳು ಕೂಡ ಆಂಧ್ರ ಪ್ರದೇಶದಲ್ಲಿ ಸಿಗತ್ತೆ. ಹಾಗಾಗಿ HALನ ನೂತನ ಘಟಕ, ಅದರಲ್ಲೂ ಬಹಳ ಪ್ರಮುಖವಾಗಿ ಈ ನೌಕಾ ಉಪಕರಣಗಳನ್ನ ತಯಾರು ಮಾಡೋ ಘಟಕ, ಹಾಗೆ ಡ್ರೋನ್ಗಳನ್ನ ತಯಾರು ಮಾಡೋ ಘಟಕ, ಹಾಗೆ ಇದರ ಜೊತೆ ಜೊತೆಯಲ್ಲೇನೆ ವಾಯುಪಡೆ ಕೇಂದ್ರಗಳು, ಇದಕ್ಕೆ ಸಂಬಂಧಪಟ್ಟ ಹೊಸದೊಂದು ಘಟಕವನ್ನ ತೆರಿಬೇಕು ಅನ್ನೋ ಇರಾದೆ ಏನಿದೆ ಅದನ್ನ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿ karnataka ದ ಬದಲಾಗಿ. ಇನ್ಫ್ಯಾಕ್ಟ್ karnataka ಹಾಗೆ ಆಂಧ್ರದ ಗಡಿಗೆ ಹೊಂದ್ಕೊಂಡಿರೋ ಭಾಗದಲ್ಲೇನೆ ನಾವು ಇದಕ್ಕೆ ಪೂರಕವಾದ ಭೂಮಿಯನ್ನ ನೀಡ್ತೇವೆ ಅಂತ ಹೇಳಿ ಪ್ರಧಾನಮಂತ್ರಿ ಹಾಗೆ ರಕ್ಷಣಾ ಸಚಿವರ ಮುಂದೊಂದು ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ ಆಂಧ್ರದ ಮುಖ್ಯಮಂತ್ರಿಗಳಾದ chandrababu naidu ಅವರು. ಇದಕ್ಕೆ ಕೇಂದ್ರ ಸರ್ಕಾರ ತಕ್ಷಣಕ್ಕೆ ಸಮ್ಮತಿಯನ್ನ ಸೂಚಿಸಿಲ್ಲವಾದ್ರೂ ಕೂಡ ಒಂದು ಆತಂಕ ಕನ್ನಡಿಗರಿಗೆ ಇರಬೇಕಾದೇನು ಅಂತಂದ್ರೆ, ಈಗ ಆಲ್ರೆಡಿ NDA ಮೈತ್ರಿಕೂಟದಲ್ಲಿದೆ TDP ಪಕ್ಷ, chandrababu naidu ಅವರ ಪಕ್ಷ. ಹೀಗಾಗಿ ಈ ಮೈತ್ರಿ ಧರ್ಮದ ವಿಚಾರಕ್ಕೇನಾದ್ರೂ ಕಟ್ಟು ಬಿದ್ದು ಪ್ರಧಾನಿಗಳಿದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ಬಿಡ್ತಾರಾ ಅನ್ನೋದೊಂದಿದೆ. ಹಾಗೆ ಹೇಳಿ ಕೇಳಿ karnataka ದಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಆಡಳಿತದ ಸರ್ಕಾರ. ಹೀಗಾಗಿ ಕಾಂಗ್ರೆಸ್ ಆಡಳಿತದ ಸರ್ಕಾರ HALನ ಘಟಕವನ್ನ ಕಳ್ಕೊಳ್ತು ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಲಿಕ್ಕೇನಾದ್ರೂ ಇಂಥದ್ದೊಂದು ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬಂದ್ಬಿಡುತ್ತಾ? ಈ ಎರಡು ವಿಚಾರ ಸದ್ಯಕ್ಕೆ ಕನ್ನಡಿಗರಿಗೆ ಆತಂಕ ಕಾರಣವಾಗ್ತಾ ಇದೆ. ವೀಕ್ಷಕರೇ, ಒಂದಷ್ಟು ಒತ್ತಡ karnataka ದಲ್ಲಿರ್ತಕ್ಕಂಥ HALನ ಘಟಕದ ಮೇಲಿರೋದಂತೂ ಸತ್ಯ. ಯಾಕಂದ್ರೆ ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ಅದರಲ್ಲೂ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ಉತ್ಪನ್ನಗಳನ್ನ ಭಾರತದಲ್ಲೇ ಆದಷ್ಟು ತಯಾರು ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿ ಇದೀಗ HAL, DRDO ಮೇಲೆ ಹೆಚ್ಚಿನ ಒತ್ತಡಗಳಿದೆ. ಹೆಚ್ಚಿನ ಉತ್ಪನ್ನಗಳನ್ನ ಅತಿ ವೇಗದಲ್ಲಿ ಚಾಕಚಕ್ಯತೆಯಿಂದ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಒತ್ತಡ ಸಹಜವಾಗೇ ಇದ್ದೇ ಇದೆ. ಒಂದು ಅಂದಾಜಿನ ಪ್ರಕಾರ 2.5 ಲಕ್ಷ ಕೋಟಿ ಮೌಲ್ಯದ ಉತ್ಪನ್ನಗಳನ್ನ ಮುಂದಿನ ವರ್ಷಾಂತ್ಯದ ಒಳಗೆ ಒದಗಿಸಬೇಕು ಅನ್ನೋ ಒತ್ತಡ ರಕ್ಷಣಾ ಇಲಾಖೆಯಿಂದ ಇದೆ. ಇದಿಷ್ಟನ್ನ HAL ಪೂರೈಕೆ ಮಾಡೋದು ಕಷ್ಟ ಆಗುತ್ತೆ. ಈ ಪ್ರೆಷರನ್ನ karnataka ದಲ್ಲಿರ್ತಕ್ಕಂಥ ಘಟಕ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಹೀಗಾಗಿ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿ ಅನ್ನೋದು ಆಂಧ್ರ ಪ್ರದೇಶದ ಸರ್ಕಾರ, ಅಲ್ಲಿನ ಮುಖ್ಯಮಂತ್ರಿಗಳ ವಾದ ಆಗಿದೆ. ಆದರೆ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ನಮ್ಮ ಜನಪ್ರತಿನಿಧಿಗಳು ಮುತುವರ್ಜಿಯನ್ನ ತೋರಿಸಲೇಬೇಕಾದ ಪ್ರಸಂಗ ಇದೆ. ಯಾಕಂದ್ರೆ ನಾನಾಗ್ಲೇ ಹೇಳ್ದ ಹಾಗೆ HAL ಕೇವಲ ಭಾರತೀಯ ಸೇನಾಪಡೆಗೆ, ರಕ್ಷಣಾ ಇಲಾಖೆಗೆ ಉಪಕರಣಗಳನ್ನು ಸಪ್ಲೈ ಮಾಡೋ ಒಂದು ಸಂಸ್ಥೆ ಮಾತ್ರವಲ್ಲ, ಇದು ಕನ್ನಡಿಗರ ಅಸ್ಮಿತೆ.
karnataka ದಲ್ಲೇನೆ 80ಕ್ಕೂ ಅಧಿಕ ವರ್ಷಗಳಿಂದ ಇರುವ HAL ಇಲ್ಲಿಂದಲೇ ಭಾರತದ ಸೇನೆಗೆ ಹಾಗೆ ವಾಯುಪಡೆಗೆ ರಕ್ಷಣಾ ಉಪಕರಣಗಳನ್ನ ಒದಗಿಸ್ತಾ ಇದೆ. ಹೀಗಾಗಿ ನಮ್ಮ ದೇಶದ ಭದ್ರತೆಗೆ ಹಾಗೆ ರಕ್ಷಣಾ ಇಲಾಖೆಗೆ ನಮ್ಮ ನೆಲದಿಂದ ಉಪಕರಣಗಳು ಹೋಗ್ತಾ ಇದೆ ಅನ್ನೋ ಒಂದು ಹೆಮ್ಮೆ, ಆ ಒಂದು ಧನ್ಯತಾ ಭಾವ ಕನ್ನಡಿಗರಿಗಿದೆ. ಒಂದು ಘಟಕ ನಿಜ, ಹಂಗಂತ ಪೂರ್ತಿ HAL ಅನ್ನ ಬುಡ ಸಮೇತ karnataka ದಿಂದ ತಗೊಂಡು ಹೋಗಿ andhra pradesh ದಲ್ಲಿ ಸ್ಥಾಪನೆ ಮಾಡ್ತಾರಾ? ಇಲ್ಲ. ಕೇವಲ ಒಂದು ಘಟಕವನ್ನ ಅಲ್ಲಿ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಆಂಧ್ರದ ಮುಖ್ಯಮಂತ್ರಿಗಳು ಕೇಳ್ಕೊಳ್ತಿರೋದು. ಆದ್ರೆ ಇದಕ್ಕೂ ಕೂಡ ಅವಕಾಶ ಮಾಡ್ಕೊಡ್ಬಾರ್ದು ಅನ್ನೋದು ಕನ್ನಡಿಗರ ಸಹಜ ನಿರೀಕ್ಷೆ. ಹಾಗೆ ನೋಡೋದಾದ್ರೆ ಇತ್ತೀಚೆಗಷ್ಟೇ ಅನೌನ್ಸ್ ಆದ ರಕ್ಷಣಾ ಕಾರಿಡಾರ್, karnataka ಕ್ಕೆ ಎಲ್ಲಾ ಸಾಮರ್ಥ್ಯ ಇದ್ರೂ ಕೂಡ karnataka ಕ್ಕೆ ಆ ಅವಕಾಶ ಸಿಗ್ಲಿಲ್ಲ. ಬದಲಾಗಿ ಉತ್ತರ ಪ್ರದೇಶ ಹಾಗೆ ತಮಿಳುನಾಡಿಗೆ ಆ ಸೌಲಭ್ಯವನ್ನ ನೀಡಲಾಗಿತ್ತು. ಅದಕ್ಕೆ ರಾಜಕೀಯ ವಿಶ್ಲೇಷಣೆ ಕೂಡ ಇದ್ದೇ ಇತ್ತು. ತಮಿಳುನಾಡಿನಲ್ಲಿ ಬಿಜೆಪಿ ತನ್ನ ಬೇಸನ್ನ ಮತ್ತಷ್ಟು ಬಲಪಡಿಸ್ಕೊಳ್ಬೇಕು ಅಂತ ಇದೆ. ಹೀಗಾಗಿ ಈ ರಕ್ಷಣಾ ಕಾರಿಡಾರ್ನ ವ್ಯವಸ್ಥೆಯನ್ನ ತಮಿಳುನಾಡಿಗೆ ಶಿಫ್ಟ್ ಮಾಡಲಾಗಿರೋದು ಅಂತ ಹೇಳಿ. ಇನ್ನು ಉತ್ತರ ಪ್ರದೇಶ ಗೊತ್ತಿರೋ ಹಾಗೆ ಯೋಗಿ ಅವರ ನಾಡು, ಹೀಗಾಗಿ ಅಲ್ಲಿ ಚುನಾವಣೆ ಕೂಡ ನಡೀತಾ ಇತ್ತು ಆ ಸಂದರ್ಭದಲ್ಲಿ. ಹೀಗಾಗಿ ಈ ರಕ್ಷಣಾ ಕಾರಿಡಾರ್ನ ಫೆಸಿಲಿಟಿಗಳನ್ನ ಉತ್ತರ ಪ್ರದೇಶ ಹಾಗೆ ತಮಿಳುನಾಡಿಗೆ ಕೊಡಲಾಗಿತ್ತು. karnataka ನಾನಾಗ್ಲೇ ಹೇಳ್ದಾಗೆ ಕ್ಯಾಲಿಬರ್ ಇದ್ರೂ ಕೂಡ ಆ ಸಂದರ್ಭದಲ್ಲಿ ರಕ್ಷಣಾ ಕಾರಿಡಾರ್ನ ಫೆಸಿಲಿಟಿಯನ್ನ ಪಡೆಯೋದ್ರಲ್ಲಿ ವಂಚಿತವಾಗಿದೆ. ಅದ್ರ ಬಗ್ಗೆ ಕೂಡ ಹೆಚ್ಚಿಗೆ ಚರ್ಚೆ ಆಗಲಿಲ್ಲ. ನಮ್ಮ ರಾಜಕಾರಣಿಗಳು, ಪಕ್ಷಾತೀತವಾಗಿ ರಾಜಕಾರಣಿಗಳು ಕೂಡ ಇದ್ರ ಬಗ್ಗೆ ದೊಡ್ಡ ಧ್ವನಿಯಲ್ಲಿ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಮಾತನಾಡುವ ಪ್ರಯತ್ನ ಮಾಡಿರ್ಲಿಲ್ಲ. ನಮ್ಮ ಬಿಜೆಪಿ ಸಂಸದರನ್ನ ಒಳಗೊಂಡಂತೆ ಒಂದಿಬ್ರು ಪ್ರಯತ್ನ ಮಾಡಿದ್ರು, ಅದನ್ನು ಹೊರತುಪಡಿಸಿದ್ರೆ. ಇದೀಗ ಮತ್ತೊಮ್ಮೆ HAL ನಂತ ಒಂದು ಘಟಕವನ್ನ ತನ್ನ ನೆಲದಲ್ಲಿ ಉಳಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡದೆ ಹೋದ್ರೆ ಇದು ಕೇವಲ ರಾಜ್ಯ ಸರ್ಕಾರದ ದಾಯಿತ್ವ ಅಲ್ಲ, ಇಲ್ಲಿನ ಸಂಸದರು, NDA ಪ್ರತಿನಿಧಿಗಳು ಕೂಡ ಇಲ್ಲಿಂದ ಆಯ್ಕೆಯಾಗಿದ್ದಾರೆ ಸಂಸದರಾಗಿ, ಅವರ ದಾಯಿತ್ವ ಕೂಡ, ಅವರ ಹೊಣೆಗಾರಿಕೆ ಕೂಡ. ರಕ್ಷಣಾ ಕಾರಿಡಾರ್ ಅಂತೂ ಸಿಗ್ಲಿಲ್ಲ. ಇನ್ಫ್ಯಾಕ್ಟ್ chandrababu naidu ಅವರು ಕೇಂದ್ರ ಸರ್ಕಾರದ ಮುಂದೆ ಮಾತನಾಡೋ ಸಂದರ್ಭದಲ್ಲಿ ಇದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ರಕ್ಷಣಾ ಕಾರಿಡಾರ್ಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ಒದಗಿಸುವ ಸಾಮರ್ಥ್ಯ andhra pradesh ದ ಬಳಿ ಇದೆ, ಹೀಗಾಗಿ ನಮ್ಮನ್ನ ಕನ್ಸಿಡರ್ ಮಾಡಿ ಅಂತ ಹೇಳಿ. ವೀಕ್ಷಕರೇ, ಇದು ಬಹಳ ಕ್ರೂಷಿಯಲ್ ಸಮಯ. ಈ ಸಂದರ್ಭದಲ್ಲಿ ನಮ್ಮ ರಾಜಕಾರಣಿಗಳ ಮೈಮರವು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, HAL ನಂತಹ ಒಂದು ಗೌರವಾನ್ವಿತ ಸಂಸ್ಥೆಯ ಒಂದು ಘಟಕ, ಒಂದು ಅಂಗ andhra pradesh ಕ್ಕೆ ಶಿಫ್ಟ್ ಆಗೋ ರೀತಿಯಲ್ಲಿ ಆದ್ರೆ ಇಡೀ karnataka ಕ್ಕೆ ಹಾಗೆ ಕನ್ನಡಿಗರಿಗೂ ಕೂಡ ಅಪಮಾನ. ಹೀಗಾಗದೇ ಇರಲಿ ಅಂತ ಆಶಿಸ್ತಾ ಇವತ್ತಿನ ಕಂಟೆಂಟ್ ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಲೇಟೆಸ್ಟ್ ಹಾಗೆ ಅಪ್ಡೇಟೆಡ್ ಸುದ್ದಿಗಾಗಿ ನೋಡ್ತಾ ಇರಿ Republic Kannada. ಇದು ನಿಮ್ಮ ಧ್ವನಿ.